ಕನಕಾಂಬರ ಗಿಡನ ನಾವು ಯಾವಾಗಲೂ ಲೈಟಾಗಿ ಪ್ರೂನಿಂಗ್ ಮಾಡ್ತಾ ಇರಬೇಕು. ಹೀಗೆ ಪ್ರೂನಿಂಗ್ ಮಾಡೋದ್ರಿಂದ ಗಿಡ ಚೆನ್ನಾಗಿ ಹೊಸ ಹೊಸ ಚಿಗುರುಗಳು ಬಂದು ಗಿಡ ದೊಡ್ಡದಾಗ್ತಾ ಹೋಗುತ್ತೆ. ಗಿಡ ದೊಡ್ಡದಾಗೋದ್ರಿಂದ ಹೂಗಳನ್ನು ಜಾಸ್ತಿ ಕೊಡ್ತಾ ಹೋಗುತ್ತೆ. ಹೀಗೆ ಪ್ರೂನಿಂಗ್ ಮಾಡೋದ್ರಿಂದ ನಾವು ವರ್ಷ ಪೂರ್ತಿ ಕನಕಾಂಬರ ಗಿಡದಲ್ಲಿ ಹೂಗಳನ್ನ ಪಡಿತಾನೇ ಇರ್ಬೋದು.
Last will be continue.
ನಾವೆಷ್ಟು ಪ್ರೂನಿಂಗ್ ಮಾಡ್ತೀವಿ, ಪಿಂಚಿಂಗ್ ಮಾಡ್ತೀವಿ, ಅಷ್ಟು ದೊಡ್ಡದಾಗ್ತಾ ಹೋಗುತ್ತೆ ಗಿಡ, ಮತ್ತು ಅಷ್ಟೇ ಕ್ವಾಂಟಿಟಿನಲ್ಲಿ ಹೂ ಕೊಡ್ತಾ ಹೋಗುತ್ತೆ. ಜೊತೆಗೆ ನಾವು ಕಾಂಪೋಸ್ಟ್ ಮೆನ್ಯೂರ್ನ ಮಂತ್ಲಿ ಒನ್ಸ್ ಕೊಡ್ತಾ ಹೋದರೆ ವರ್ಷ ಪೂರ್ತಿ ನಮ್ಮ ಗಿಡದಲ್ಲಿ ಕನಕಾಂಬರ ಬಿಡ್ತಾನೇ ಇರುತ್ತೆ. ಸ್ಟಾಪ್ ಆಗೋದೇ ಇಲ್ಲ, ಫ್ಲವರಿಂಗ್ ಸ್ಟಾಪ್ ಆಗೋದೇ ಇಲ್ಲ, ಕಂಟಿನ್ಯೂಸ್ ಫ್ಲವರಿಂಗ್ಸ್ ಇದ್ದೇ ಇರುತ್ತೆ. ಟ್ರೈ ಮಾಡಿ ನೋಡಿ. ಒಂದು ಸಾರಿ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆದರೆ ಅದು ಸ್ಟಾಪ್ ಆಗೋದೇ ಇಲ್ಲ. ಸೊ ನಾವು ಹೇಗೆ ಗಿಡನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ, ಪಿಂಚಿಂಗ್ ಮಾಡ್ಕೊಂಡು ಹೋಗ್ತೀವಿ.